O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಕ್ಷಣಿಕ ಸುಖಕ್ಕಾಗಿ ಕೆಲವು ಗಂಡಸರು ಮತ್ತು ಯುವಕರು ನಾನಾ ರೀತಿಯ ಮಾರ್ಕೆಟ್ ಗಿಮಿಕ್ಗಳಿಗೆ ಮರುಳಾಗಿ ತುಂಬಾ ಹುಚ್ಚು ಹಿಡಿಸಿಕೊಂಡು ತಮ್ಮ ಸುಂದರ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಯುವಕರ ಮತ್ತು ಗಂಡಸರನ್ನು ಹಾಳು ಮಾಡುತ್ತಿರುವ ಆ ವಸ್ತು ಯಾವುದು ಎಂದು ನೀವು ಯೋಚನೆ ಮಾಡುತ್ತಿರಬಹುದು. ಅದು ವಯಾಗ್ರ ಮಾತ್ರೆ. ಸಂಭೋಗ ಮಾಡುವ ಸರಿಯಾದ ವಿಧಾನ ಹೇಗೆ ಅನ್ನುವ ಮಾಹಿತಿ ಇಲ್ಲದೆ ಇರುವ ಕಾರಣ ತುಂಬಾ ಯುವಕರು ಇಂತಹ ಮಾತ್ರೆಗಳ ಮೊರೆ ಹೋಗುತ್ತಿದ್ದಾರೆ. ವಯಾಗ್ರ ಮಾತ್ರೆ ಅನ್ನೋದು ಎಲ್ಲರಿಗೂ ಸುಲಭವಾಗಿ ಸಿಗುತ್ತಿದೆ. ಇದರಿಂದ ಯುವಕರು ತಪ್ಪು ಮಾಹಿತಿಯಿಂದಾಗಿ ಇದನ್ನು ಉಪಯೋಗಿಸುತ್ತಿದ್ದಾರೆ. ಈ ಮಾತ್ರೆಯನ್ನು ಉಪಯೋಗಿಸಿದರೆ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದು ಕೆಲವರು ಗಂಡಸರು ಮತ್ತು ಯುವಕರ ತಪ್ಪು ತಿಳುವಳಿಕೆ. ಆದರೆ ಯಾವಾಗ ಉಪಯೋಗಿಸಬೇಕು, ಯಾರು ಉಪಯೋಗಿಸಬೇಕು, ಎಷ್ಟು ಪ್ರಮಾಣದ ಮಾತ್ರೆ ಉಪಯೋಗಿಸಬೇಕು, ಒಂದು ವೇಳೆ ಉಪಯೋಗಿಸುವುದರಿಂದ ಅಡ್ಡ ಪರಿಣಾಮ ಇದೆಯಾ ಅನ್ನೋ ಮಾಹಿತಿ ಇರಲ್ಲ. ಸ್ನೇಹಿತರೆ, ಈ ಮಾತ್ರೆಯನ್ನು ಉಪಯೋಗಿಸುವ ಮೊದಲು ದಯವಿಟ್ಟು ವೈದ್ಯರ ಬಳಿ ಆಪ್ತ ಸಮಾಲೋಚನೆ ನಡೆಸಿ. ಅವರ ಸಲಹೆಯಂತೆ ಉಪಯೋಗಿಸಿ. ಯಾಕಂದ್ರೆ ಆ ಮಾತ್ರೆ ಸಿಲ್ದೆನಫಿಲ್ ಸಿಟ್ರೇಟ್ ಅನ್ನೋ ರಾಸಾಯನಿಕದಿಂದ ಮಾಡಿರುತ್ತಾರೆ. ಅದು ಸುತ್ತ ಇರುವ ರಕ್ತನಾಳ ರಕ್ತ ಸಂಚಾರ ಹೆಚ್ಚಿಸುತ್ತೆ. ಇದು ತುಂಬಾ ಹೊತ್ತು ನೆಟ್ಟಗಿರುವಂತೆ ಮತ್ತು ಗಡಸಾಗಿರುವಂತೆ ಮಾಡುತ್ತದೆ. ಆದರೆ ತುಂಬಾ ಜನರು ನಂಬಿರುವಂತೆ ಈ ಮಾತ್ರೆ ತೆಗೆದುಕೊಂಡರೆ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದು ತಪ್ಪು ತಿಳುವಳಿಕೆ. ಎಲ್ಲರಿಗೂ ಒಂದೇ ರೀತಿ ಪರಿಣಾಮ ಬೀರಲ್ಲ ಇದು. ಮೊದಲನೆಯದಾಗಿ ಗಂಡ ಹೆಂಡತಿ ಇಬ್ಬರೂ ಹೇಗೆ ಸುಖವನ್ನು ಪಡೆದುಕೊಳ್ಳಬೇಕೆಂದು ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ಇದರಿಂದ ಬಹುಪಾಲು ಸಮಸ್ಯೆಗಳು ಸರಿಯಾಗುತ್ತೆ. ಹೇಗೆ ಮಾಡಿಕೊಂಡರೆ ಹೇಗೆ ಸುಖ ಸಿಗುತ್ತೆ ಅಂತ ತಿಳಿದಿರಬೇಕು. ನಿಮಿರುವಿಕೆ ಸಮಸ್ಯೆ ಇದ್ದವರು ವೈದ್ಯರ ಸಲಹೆ ಮೇರೆಗೆ ಈ ಮಾತ್ರೆಗಳನ್ನು ಉಪಯೋಗಿಸಬಹುದು. ಯಾರಿಗೆ ಎದೆ ನೋವು, ಅತಿಯಾದ ರಕ್ತ ಒತ್ತಡ, ಬಿಪಿ ಶುಗರ್ ಇದ್ದವರು, ಅಲರ್ಜಿ ಇದ್ದವರು ದಯವಿಟ್ಟು ಈ ಮಾತ್ರೆಗಳನ್ನು ಸೇವಿಸಬೇಡಿ. ಸ್ನೇಹಿತರೆ, ಯಾವುದೇ ಲೈಂಗಿಕ ಸಮಸ್ಯೆಗಳಿದ್ದರೂ ವೈದ್ಯರ ಬಳಿ ಚರ್ಚಿಸಿ. ಅದು ಬಿಟ್ಟು ಮಾರ್ಕೆಟ್ನಲ್ಲಿ ಸಿಗುವ ಯಾವುದೇ ಕ್ರೀಮ್ ಅಥವಾ ಮಾತ್ರೆಗಳನ್ನು ತೆಗೆದುಕೊಳ್ಳಲು ಹೋಗಬೇಡಿ. ಕ್ಷಣಿಕ ಸುಖಕ್ಕಾಗಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ.
ಯಾವುದೇ ಮಾತ್ರೆಗಳನ್ನು ತೆಗೆದುಕೊಳ್ಳುವ ಮುನ್ನ ಅದರ ಅಡ್ಡ ಪರಿಣಾಮಗಳು ಏನೆಂದು ಮತ್ತು ಉಪಯೋಗಿಸುವ ವಿಧಾನವನ್ನು ತಿಳಿದುಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.